Abdul Rahim ಹತ್ಯೆಗೆ ಕರಾವಳಿ ಕೊತ ಕೊತ ಕುದಿತಾ ಇದೆ. ಕಾಂಗ್ರೆಸ್ ವಿರುದ್ಧ ಮುಸ್ಲಿಂ ಲೀಡರ್ಸ್ ಸಿಡಿದೆದ್ದಿದ್ದಾರೆ. ಕಾಂಗ್ರೆಸ್ಸಿಗೆ ಮುಸ್ಲಿಂ ನಾಯಕರು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಮಂಗಳೂರಲ್ಲಿ ಕಾಂಗ್ರೆಸ್ ಮುಸ್ಲಿಂ ಮುಖಂಡರ ಸಭೆ ಶಾದಿ ಮಹಲ್ ಸಭಾಂಗಣದಲ್ಲಿ ಮೀಟಿಂಗ್ ನಡೆದಿದೆ. ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಿರೋ ಸಭೆ ಇದು. ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ರಾಜೀನಾಮೆ ಕೊಡ್ತಾರಾ? ತಮ್ಮ ಜವಾಬ್ದಾರಿಗಳಿಗೆ ರಾಜೀನಾಮೆ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ ಹಲವು ನಾಯಕರು. ಈಗ ಶಾದಿ ಮಹಲ್ ಸಭಾಂಗಣದಲ್ಲಿ ಸಭೆ ನಡೀತಾ ಇದೆ, ಅದರ ದೃಶ್ಯ ನೋಡ್ತಾ ಇದ್ದೀರಿ. ಕರಾವಳಿ ಭಾಗದ ಮುಸ್ಲಿಂ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅಬ್ದುಲ್ ರಹೀಮ್ ಹತ್ಯೆಯ ನಂತರ ಇಡೀ ಕರಾವಳಿ ಕೊತ ಕೊತ ಕುದೀತಾ ಇದೆ. ಮುಸ್ಲಿಂ ನಾಯಕರು ಸಿಟ್ಟಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸಾಮೂಹಿಕ ರಾಜೀನಾಮೆಗೆ ಮುಂದಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಮುಸ್ಲಿಂ ನಾಯಕರ ಸಭೆ ನಡೀತಾ ಇದೆ ಮಂಗಳೂರಿನಲ್ಲಿ. ಅಬ್ದುಲ್ ರಹೀಮ್ ಹತ್ಯೆ ನಂತರ ಸರ್ಕಾರದ ಮೇಲೆ ಒಂದು ದೊಡ್ಡ ಆಕ್ರೋಶ ಇದೆ ಆ ಭಾಗದ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಂತ ಮುಸ್ಲಿಂ ನಾಯಕರಿಗೆ. ಸೊ ಈಗ ಸಾಮೂಹಿಕ ರಾಜೀನಾಮೆ ಅಂತ ನಿರ್ಧಾರವನ್ನ ತೆಗೆದುಕೊಳ್ತಾರಾ? ಏನಾಗ್ತಾ ಇದೆ ಸಭೆಯಲ್ಲಿ, ಯಾರೆಲ್ಲ ಇದ್ದಾರೆ?
ಆ ಶ್ವೇತಾ, ಹೌದು, ಈಗಾಗಲೇ ಕಾಂಗ್ರೆಸ್ನ ಮುಸ್ಲಿಂ ನಾಯಕರು ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಅಂದ್ರೆ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಇಬ್ಬರು ಮುಸ್ಲಿಂ ಮುಖಂಡರ ಮುಸ್ಲಿಂನ ಯುವಕರ ಹತ್ಯೆ ಆಗಿರುವಂತದ್ದು. ಈ ವಿಚಾರದಲ್ಲಿ ಜಿಲ್ಲೆಯ ಗೃಹ ಸಚಿವ ಅಂದ್ರೆ ಗೃಹ ಸಚಿವರು ಜಿಲ್ಲೆಗೆ ಬಂದಿದ್ರು, ಪರಮೇಶ್ವರ್ ಭರವಸೆಗಳನ್ನಷ್ಟೇ ಕೊಟ್ಟು ಹೋಗಿದ್ರು. ಆದ್ರೆ ಅವರು ಬಂದು ಹೋದ ಬಳಿಕ ಈ ಭಾಗದಲ್ಲಿ ಗಲಾಟೆಗಳು ನಡೀತಾ ಇದೆ, ಆ ಹತ್ಯೆಗಳು ನಡೀತಾ ಇದೆ. ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ನಮಗಾಗಿ ಕೆಲಸ ಮಾಡಬೇಕಾಗಿತ್ತು, ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಓಟನ್ನ ಹಾಕದವರು, ಹಾಗಾಗಿ ನಮ್ಮ ವಿರುದ್ಧ ನಮ್ಮ ಪರವಾಗಿ ಯಾವುದೇ ರೀತಿಯಾದಂತಹ ನಿರ್ಧಾರಗಳನ್ನ ಅವರು ತೆಗೆದುಕೊಳ್ತಾ ಇಲ್ಲ. ಅದರ ಜೊತೆಗೆ ಆ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಅಷ್ಟೇ ಬಂದು ಹೋಗ್ತಾರೆ ಅಷ್ಟೇ, ಅವರ ಭರವಸೆಗಳನ್ನ ಕೊಟ್ಟು ಹೋಗ್ತಾರೆ ಅಷ್ಟೇ. ಆದ್ರೆ ಅವರು ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತಹ ನಿಯಂತ್ರಣವನ್ನ ಹೊಂದಿಲ್ಲ. ಈ ಎಲ್ಲ ಕಾರಣದಿಂದಾಗಿ ನಾವು ಪಕ್ಷಕ್ಕಾಗಿ ದುಡಿಯೋರು ಯಾಕೆ ಪಕ್ಷಕ್ಕಾಗಿ ಕೆಲಸ ಮಾಡಬೇಕು? ಹಾಗಾಗಿ ಇವತ್ತಿನಿಂದ ಎಲ್ಲ ಪಕ್ಷದ ಕಾರ್ಯಕರ್ತರು ನಮ್ಮಲ್ಲಿ ನಮಗಿದ್ದಂತ ಏನ್ ಜವಾಬ್ದಾರಿಗಳೇನಿದೆ ಅದೆಲ್ಲ ಜವಾಬ್ದಾರಿಗಳಿಂದ ವಿಮುಖರಾಗ್ತಾ ಇದ್ದೇವೆ, ಈ ಎಲ್ಲ ಜವಾಬ್ದಾರಿಗಳಿಗೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೇವೆ ಅಂತ ಈಗಾಗಲೇ ಹಲವಾರು ಮಂದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ರಾಜೀನಾಮೆ ನಿರ್ಧಾರಗಳನ್ನ ಪ್ರಕಟಿಸಿದ್ದಾರೆ. ಆದ್ರೆ ಅಧಿಕೃತವಾಗಿ ಇವತ್ತೊಂದು ಸಭೆ ಮಂಗಳೂರಿನ ಶಾದಿ ಮಹಲ್ನಲ್ಲಿ ಆಗ್ತಾ ಇರುವಂತದ್ದು. ಈ ಸಭೆಯಲ್ಲಿ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಸಾಹುಲ್ ಹಮೀದ್ ನೇತೃತ್ವದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂ ಎಸ್ ಮೊಹಮ್ಮದ್ ಕೂಡ ಇರುವಂತದ್ದು. ಅವರಿಬ್ಬರು ಇದು ಈ ಒಂದು ಸಭೆಯಲ್ಲಿ ಮಾತನಾಡ್ತಾರೆ. ಅವರ ಸಭೆಯ ಮಾತನಾಡಿದ ಬಳಿಕ ಸುಮಾರು ಒಂದು ಇನ್ನೂರಕ್ಕೂ ಅಧಿಕ ಕಾಂಗ್ರೆಸ್ನ ಪ್ರಮುಖ ಮುಖಂಡರು, ಮುಸ್ಲಿಂ ಮುಖಂಡರು ಏನಿದ್ದಾರೆ ಅವರೆಲ್ಲರೂ ಕೂಡ ಪಕ್ಷದ ತಮ್ಮ ತಮ್ಮ ಹುದ್ದೆಗಳಿಗೆ ರಾಜೀನಾಮೆಯನ್ನು ಸಲ್ಲಿಸಲಿಕ್ಕಿರುವಂತದ್ದು. ಆ ರಾಜೀನಾಮೆ ಸಲ್ಲಿಕೆ ಆದ ಬಳಿಕ, ಅಂದ್ರೆ ರಾಜೀನಾಮೆ ಸಲ್ಲಿ ಸಲ್ಲಿಕೆ ಬಳಿಕ ಯಾವುದೇ ಪಕ್ಷದ ವೇದಿಕೆಗಳಲ್ಲಿ ನಾವು ಕಾಣಿಸ್ಕೊಳ್ಳೋದಿಲ್ಲ, ಪಕ್ಷದ ನಾಯಕರು ಬಂದ್ರೆ ನಾವು ಹೋಗೋದಿಲ್ಲ, ಪಕ್ಷದ ಯಾವುದೇ ಕಾರ್ಯಕ್ರಮಗಳಲ್ಲಿ ಇವತ್ತಿನಿಂದ ನಾವು ಭಾಗಿಯಾಗೋದಿಲ್ಲ. ಒಂದು ವೇಳೆ ಯಾರಾದ್ರೂ ಮುಸ್ಲಿಂ ಮುಖಂಡರು ಇಂಥ ಸಭೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾದ್ರೆ ಅಂತವರ ವಿರುದ್ಧವೂ ಕೂಡ ನಾವು ಕ್ರಮ ತೆಗೆದುಕೊಳ್ತೀವಿ ಅನ್ನುವಷ್ಟರ ಮಟ್ಟಿಗೆ ಅವರ ಆಕ್ರೋಶ ಮುಂದುವರೆದಿರುವಂತದ್ದು. ಈಗಾಗಲೇ ಸಭೆಗೆ ನೂರಾರು ಮಂದಿ, ನೂರಾರು ಸಂಖ್ಯೆಯಲ್ಲಿ ಜನ ಬಂದಿರುವಂತದ್ದು, ಅವರೆಲ್ಲರೂ ಕೂಡ ಈಗ ಭಾಷಣಗಳನ್ನ ಅವರು ಕೇಳ್ತಾ ಇರುವಂತದ್ದು. ಹಾಗಾಗಿ ಇದೆಲ್ಲ ಮುಗಿದ ಮೇಲೆ ಅವರು ಮುಂದಿನ ನಿರ್ಧಾರವನ್ನ ಪ್ರಕಟಿಸ್ತಾರೆ. ಇದು ಬಹುತೇಕವಾಗಿ ಕಾಂಗ್ರೆಸ್ಗೆ ಒಂದು ಬಹಳ ದೊಡ್ಡ ಮಟ್ಟದ ಏಟು. ಯಾಕಂದ್ರೆ ಆ ನಮ್ಗೆ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದ್ರೆ ಅತಿ ಹೆಚ್ಚು ಅಲ್ಪಸಂಖ್ಯಾತ ವೋಟ್ ಬ್ಯಾಂಕ್ ಅನ್ನ ಕರಾವಳಿ ಭಾಗದ ಆ ಕರಾವಳಿ ಭಾಗದಲ್ಲಿ ಅವರು ಹೊಂದಿರುವಂತದ್ದು. ಕೇವಲ ಈ ಮುಸ್ಲಿಂ ಮುಖಂಡರ ರಾಜೀನಾಮೆಯ ಸಂದೇಶಗಳೇನಿದೆ ಇದು ಕೇವಲ ದಕ್ಷಿಣ ಕನ್ನಡದ ಸಂದೇಶ ಅಷ್ಟೇ ಆಗಿರೋದಿಲ್ಲ, ಇದು ಕರ್ನಾಟಕದ ಬೇರೆ ಬೇರೆ ಕಡೆಗಳಿಗೂ ಕೂಡ ಒಂದು ಸಂದೇಶವನ್ನು ತಲುಪಿಸಿದಾಗುತ್ತೆ. ಕಾಂಗ್ರೆಸ್ಗೆ ಬೇರೆ ಭಾಗದ ಅಲ್ಪಸಂಖ್ಯಾತ ವೋಟ್ಗಳಿಗೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಮಾಡುವಂತ ಸಾಧ್ಯತೆಗಳು ಇರುವಂತದ್ದು. ಇದು ಒಂದು ಹಂತಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾದಿಯಾಗಿ ಕಾಂಗ್ರೆಸ್ನ ನಾಯಕರುಗಳ ನಿದ್ದೆಗೆಡಿಸಿದೆ. ಹಾಗಾಗಿ ಸರ್ಕಸ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಕಾಂಗ್ರೆಸ್ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಅವರ ಮನವೊಲಿಕೆಯ ಪ್ರಯತ್ನಗಳು ಯಾವುದು ಕೂಡ ಸಫಲತೆಯನ್ನ ಕಂಡಿಲ್ಲ. ಈಗ ಈಗ ಹತ್ಯೆಯಾಗಿ ಇಪ್ಪತ್ನಾಲ್ಕು ಗಂಟೆ ಕಳೆದಿದೆ, ಇಪ್ಪತ್ನಾಲ್ಕು ಗಂಟೆ ನಲವತ್ತೆಂಟು ಗಂಟೆ ಕಳೆದಿದೆ. ನಲವತ್ತೆಂಟು ಗಂಟೆ ಕಳೆದ್ರೂ ಕೂಡ ಯಾವೊಬ್ಬ ಕಾಂಗ್ರೆಸ್ನ ರಾಜ್ಯ ಮಟ್ಟದ ನಾಯಕರು ಕೂಡ ಮಂಗಳೂರಿಗೆ ಬಂದಿಲ್ಲ, ಅವರ ಅಹವಾಲುಗಳನ್ನ ಕೇಳಿಲ್ಲ ಅನ್ನುವಂತಹ ಮತ್ತೊಂದು ಆಕ್ರೋಶ ಕೂಡ ಇರುವಂತದ್ದು. ಒಟ್ಟಾರೆ ಇಡೀ ಪ್ರಕರಣ ಬೇರೆ ಬೇರೆ ಆಯಾಮಗಳನ್ನ ಪಡಿತಾ ಇರುವಂತ ಮಧ್ಯೆ ಕಾಂಗ್ರೆಸ್ ಸರ್ಕಾರ ಇದ್ರು ಕಾಂಗ್ರೆಸ್ನ ನಾಯಕರುಗಳು ಗಮನಗಳನ್ನೇ ಹರಿಸ್ತಾ ಇಲ್ಲ, ಯಾವುದೇ ರೀತಿಯಾದ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ ಅನ್ನುವಂಥದ್ದು ಅವರ ಆಕ್ರೋಶಕ್ಕೆ ಕಾರಣ ಆಗಿರುತ್ತದೆ.
Okay, thank you Bharatraj.
ಇದು Asianet news network ಪ್ರಸ್ತುತಿ.